ನಮಸ್ಕಾರ ವೀಕ್ಷಕರೇ, ಜೀವನದಲ್ಲಿ ಪ್ರತಿಯೊಬ್ಬರಿಗೆ ಒಂದು ಶರೀರದ ಬಗ್ಗೆ ತುಂಬ ಇರುತ್ತೆ. ಶರೀರ ಅಂದರೆ ಆರೋಗ್ಯ. ಆರೋಗ್ಯದಲ್ಲಿ ಪ್ರತಿಯೊಬ್ಬರು ಮನುಷ್ಯ ತುಂಬ ಚೆನ್ನಾಗಿರ್ತಾರೆ. ಆರೋಗ್ಯದಲ್ಲಿ ತುಂಬ ಗಟ್ಟಿಮುಟ್ಟಿರ್ತಾರೆ ಮತ್ತು ಸಂತೋಷವಾಗಿರ್ತಾರೆ, ತೃಪ್ತಿಯಾಗಿರ್ತಾರೆ. ಆರೋಗ್ಯದಲ್ಲಿ ತುಂಬ ಆಲೋಚನವಾಗಿರೋದಿಲ್ಲ, ತುಂಬ ಪವರ್ ಅಂತ ಹೇಳ್ತೀವಿ ನಾವು. ಆ ಥರ ಇರ್ತಕ್ಕಂಥ ಒಂದು ಮಾರ್ಗದರ್ಶನ ಪ್ರತಿಯೊಬ್ಬ ಮನುಷ್ಯನಿಗೆ ಇದ್ದೇ ಇರುತ್ತೆ. ಆದರೆ ಇಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ಏಳು ಬೀಳು ಅಂತ ಇರುತ್ತೆ. ಮನುಷ್ಯ ಏಳ್ತಾ ಇರ್ತಾನೆ, ಬೀಳ್ತಾ ಇರ್ತಾನೆ. ಏಳು ಬೀಳಿದ್ದಾಗ ಕೆಲವು ಜನಗಳಿಗೆ ಅಕ್ಕಪಕ್ಕದಲ್ಲಿ ಏನಾಗುತ್ತಂದ್ರೆ, ಅಯ್ಯೋ ಬಿಡಪ್ಪ, ಹೆಂಗಿದ್ದ ಮನುಷ್ಯ ಹೆಂಗಾಗಿಬಿಟ್ಟ ಅವನು, ಯಾವ ಥರ ಇದ್ದ ಮನುಷ್ಯ ಯಾವ ಥರ ನಡೆದು ಬಿಟ್ಟ ಇವನು, ಏನು ಇವನ ಜೀವನದಲ್ಲಿ ಯಾವ ಥರ ನರಳಾಟ ಇದೆ ನೋಡಿ. ಒಂದು ಮನುಷ್ಯ ಚಾಲೆಂಜಾಗಿ ಬದುಕ್ತಾನೆ, ಇವನು ಚಾಲೆಂಜಾಗಿ ಬರ್ತಾ ಇದ್ದಾನೆ, ಚಾಲೆಂಜಾಗಿ ಮುಂದೆ ನಡೀತಾ ಇದ್ದಾನೆ, ಇವನು ಯಾವುದಕ್ಕೂ ಡೊಗ್ಗೋದಿಲ್ಲ ಬೊಗ್ಗೋದಿಲ್ಲ ಅಂತ ಹೇಳ್ತಾರೆ ನೋಡಿ. ಅಂಥದ್ದು ಪ್ರಸಂಗ ಬಂದಾಗ ಒಬ್ಬ ಮನುಷ್ಯ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಸಾವಿನ ಸಂಖ್ಯೆದಲ್ಲಿ ಹೋಗ್ತಾ ಇರ್ತಾನೆ. ಯಾವುದಾದ್ರೂ ಸತ್ತಾಗ, ಯಾವುದಾದ್ರು ಅನ್ಎಕ್ಸ್ಪೆಕ್ಟೆಡ್ ಒಂದು ಆಕ್ಸಿಡೆಂಟ್ ಅಂತ ತಿಳ್ಕೊಳ್ಳಿ, ಇಲ್ಲ ಮತ್ತು ನೋಡಬೇಕಂದ್ರೆ ವಯಸ್ಸಾಗಿ ಮೃತ್ಯು ಆದ್ರ ಅಂತ ತಿಳ್ಕೊಳ್ಳಿ, ಮತ್ತು ಕೆಲವು ನೇಳು ಹಾಕೊಂಡು ದುರ್ಮರಣ ಅಂತ ತಿಳ್ಕೊಳ್ಳಿ. ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ಸಾವು ನೋವಿಗೆ ಪ್ರತಿಯೊಂದು ಲಿಂಕು ಮಾನವನಿಗೆ ಇದ್ದೇ ಇರುತ್ತೆ. ಆ ಲಿಂಕ್ ಪ್ರಕಾರ ಹೋದಾಗ ನಾವು ಏನು ಮಾಡ್ತಂದ್ರೆ ನಾನಾ ತಿರಿ ನೋವು ತಗೊತಾ ಇರ್ತೀವಿ. ಅಯ್ಯೋ, ನಮ್ಮ ಆತ್ಮೀಯ ತೀರ್ಕೊಂಡ್ರು, ನಮ್ಮ ಪ್ರಾಣ ಸ್ನೇಹ ತೀರ್ಕೊಂಡ್ರು, ನಮ್ಮ ಅಜ್ಜಿ ತೀರ್ಕೊಂಡ್ರು, ನಮ್ಮ ಮಾಮ ತೀರ್ಕೊಂಡ, ಈ ಥರದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ನೋವು ಬರತಕ್ಕಂಥ ಒಂದು ಮಾರ್ಗದರ್ಶನ ಇರುತ್ತೆ. ಇದಕ್ಕೆ ಆತ್ಮದೋಷ ಅಂತ ಹೇಳ್ತಾರೆ. ಪ್ರತಿಯೊಬ್ಬ ಮನುಷ್ಯನಿಗೆ ತುಂಬ ಆತ್ಮೀಯವಾಗಿದ್ದು ಬಿಟ್ಟು ಅವನ ಮನಸ್ಸಲ್ಲಿ ಏನಾದರೂ ಒಂದು ಗುಣ ಭಾವನೆಗಳಿದ್ದಾಗ ಅವನ ಆತ್ಮ, ಅವನ ಶರೀರವನ್ನು ಅವನು ಬಿಟ್ಟು ಕೊಡೋದಿಲ್ಲ ಜಲ್ದಿ. ಒಂದು ಮೇಂಡಲ್ಲಿ ಹಂಗೆ ನಮ್ಮ ಫ್ರೆಂಡ್ ಬಂದು ಕೂತ್ಕೊಂಡಂಗೆ ಆಯ್ತು ಕಣೋ, ನಮ್ಗೆ ಮಾತಾಡ್ದಂಗೆ ಆಯ್ತು ಕಣೋ, ಮತ್ತು ನಮ್ಮ ಕೆಲಸದಲ್ಲಿ ಏನೋ ಒಂಥರ ಹಿಂಗೆ ಒಂದು ಮನೆ ಕಡೆ ಬಂದಂಗೆ ಆಯಿತು, ಜಮೀನು ಕಡೆ ಬಂದಂಗೆ ಆಯಿತು. ಒಬ್ಬ ಮನುಷ್ಯ ಸತ್ಯದಂಥ ಮನುಷ್ಯ ಒಂದು ಗಾಳಿ ರೂಪದಲ್ಲಿ ತಿರುಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಅದರಿಂದ ನಮ್ಮ ಜೀವನದಲ್ಲಿ ನಾವು ಏನಾದರೂ ಒಂದು ಸಾವಿನ ಸಂಖ್ಯೆ ಕಾಡಿದಾಗ, ಸಾವಿಂದ ಒಂದು ಎಫೆಕ್ಟ್ ಕೊಟ್ಟಾಗ, ತೊಂದರೆಗಳು ಕೊಟ್ಟಾಗ ನಾವು ಅದರ ಬಗ್ಗೆ ಆಲೋಚನೆ ಮಾಡಬೇಕು, ಯಾಕೆ ಹಿಂಗಾಗ್ತದೆ ಅಂತ ಹೇಳಿದ್ರೆ. ಪ್ರತಿಯೊಬ್ಬರು ಸಾವಿಗೆ ಹೋದಾಗ ಮತ್ತು ನೋಡಬೇಕಂದ್ರೆ ಸಂಸ್ಕಾರ ಮಾಡೋ ಟೈಮಲ್ಲಿ ಆಗಿರ್ಬೋದು, ನೀವು ಏನಾದರೂ ಮಾಡಬೇಕಂದ್ರೆ ಮೇಂಡಲ್ಲಿ ಜಾಸ್ತಿ ಯಾವುದು ಇಟ್ಕೋಬಾರ್ದು. ಅಯ್ಯೋ, ನನ್ನ ಪಕ್ಕದಲ್ಲಿ ಹೋದ್ರೆ ನನಗೇನೋ ಆಗಿಬಿಡುತ್ತೆ, ನಾನು ಕೆಳಗಡೆ ಇಳಿದು ಸಂಸ್ಕಾರ ಮಾಡಿದರೆ ಏನೋ ಆಗಿಬಿಡ್ತದ, ಇಲ್ಲ ನೋಡ್ಬೇಕಂದ್ರೆ ನಾನು ಅವನು ಬಾಡಿ ಮುಟ್ಟಿದ್ರೆ ಏನೋ ಆಗುತ್ತಂತ, ಅದೆಲ್ಲ ನೀವು ಮೆಥಡಲ್ಲಿ ಇಟ್ಕೋಬಾರ್ದು. ಯಾವತ್ತೂ ಹೇಳ್ಬೇಕಂದ್ರೆ ಏಕ್ ಸಾಧನೆ ಅಂತ ಹೇಳ್ತೀವಿ ಮನುಷ್ಯನಿಗೆ. ಅದು ಮನಸ್ಸು ಶುದ್ಧವಾಗಿದ್ದರೆ ನಾವು ಏನು ಬೇಕಾದ್ರೆ ಮಾಡ್ಬೋದು. ಅದೆಲ್ಲ ನೀವು ಸಾವಿನ ಸಂಖ್ಯೆಯನ್ನು ಮುಗಿದ ನಂತರ ಪ್ರತಿಯೊಬ್ಬರು ಒಂದು ಶಾಸ್ತ್ರ ಅಂತ ಇರ್ತದೆ, ಅವರವರು ಜಾತಿ ಪ್ರಕಾರದಲ್ಲಿ, ಅವರವ್ರ ಕ್ಯಾಸ್ಟ್ ಪ್ರಕಾರದಲ್ಲಿ. ಅದೆಲ್ಲ ಮುಗಿಸಿದ ನಂತರ ನೀವು ನೇರವಾಗಿ ದಿಟ್ಟವಾಗಿ ಮನೆ ಮುಂದೆ ಬರಬೇಕು. ನಿಮ್ಮ ಮನೆಗೆ ಬರ್ತಾ ಇರ್ತೀರಿ ಮಾಮೂಲಿ. ಮನೆ ಬಂದ ನಂತರ ಫಸ್ಟು ಒಂದು ಬಿಂದಿಗೆ ಆಗಿರ್ಬೋದು, ಇಲ್ಲ ಒಂದು ಚೆಂಬು ನೀರಾಗಿರ್ಬೋದು, ಕಾಲಲ್ಲಿ ತೊಳ್ಕೊಬೇಕಾಗುತ್ತೆ ಫಸ್ಟ್ ಸ್ಟಾರ್ಟಿಂಗ್. ತೊಳೆದ ನಂತರ ನೀವು ಮನೆ ಒಳಗಡೆ ಹೋಗಿದ ನಂತರ ನಿಮ್ಮ ಕೈಲೇ ಸಾಧ್ಯವಾದಷ್ಟು ಇದು ಉಪ್ಪು ಅಂತ ಹೇಳ್ತೀವಿ ನಾವು. ಪ್ರತಿಯೊಬ್ಬರು ಉಪ್ಪು ಗೊತ್ತಿರ್ತದೆ, ಮನೆಯಲ್ಲಿ ಇಟ್ಟಿರ್ತಾರೆ ಉಪ್ಪು. ಆ ಉಪ್ಪಿನಲ್ಲಿ ಸ್ವಲ್ಪ ನೀರನ್ನು ಉಪ್ಪು ಬೆಕ್ಕಿಟಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ನಿಮ್ಮ ಮನೆ ಒಳಗಡೆ ನೀವು ಸ್ನಾನ ಮಾಡೋ ಟೈಮಲ್ಲಿ ನಿಮ್ಮ ಬೆಕ್ಕೆಟಲ್ಲಿ ಉಪ್ಪನ್ನು ಹಾಕಿ ನಿಮ್ಮ ಮನೆಯಲ್ಲಿ ನೀವು ಒಳಗಡೆ ಸ್ನಾನ ಮಾಡೋ ಟೈಮಲ್ಲಿ 100ಕ್ಕೆ 100 ನೀವು ತಿಳ್ಕೊಬೇಕು, ನಿಮ್ಮ ಮೈ ಮೇಲೆ ಬಟ್ಟೆ ತೆಗೆದಿರಬಾರ್ದು. ಪ್ರತಿಯೊಂದು ಒಬ್ಬ ಮನುಷ್ಯ ಶರೀರ ಮುಟ್ಟಿ ಅವನ ಹತ್ರ ಬಾಡಿ ಮುಟ್ಟಿ ಅವನ ಮನೆಗೆ ಬಂದ ನಂತರ ಆ ಉಪ್ಪಿನ ಹಾಕಿದಂಥ ನೀರನ್ನು ನೀವು ಸ್ನಾನದಲ್ಲಿ ಬಯಸಿ, ಅಂದರೆ ಸ್ನಾನವನ್ನು ಮಾಡಿ. ನೀವು ಸ್ನಾನ ಬಟ್ಟೆ ಮೇಲೇ ಇರಬೇಕು, ಮತ್ತು ಬಟ್ಟೆ ಬಿಚ್ಚಿ ಮತ್ತು ಬಾಡಿ ಮೇಲೆ ಮಾಡಬಾರ್ದು. ಯಾಕಂದರೆ ಬಟ್ಟೆ ಒಂದು ಕಡೆ ಕೂಡಿಟ್ಟಿದಾಗ ಅದು ಒಂಥರ ಗ್ರಹಗತಿಗಳು ಅಂತ ಹೇಳ್ತೀವಿ ನಾವು, ರಾಹು, ಶನಿ, ಕೇತು, ಕುಜ ಅಂತ ಹೇಳ್ತೀವಿ. ಅದರಲ್ಲಿಂದ ನೀವು ಬಟ್ಟೆಯಲ್ಲಿ ಪೂರ್ತಿ ಸ್ನಾನವನ್ನು ಮಾಡಿ ಆ ಬಟ್ಟೆ ಅವಾಗ ತೆಗೀರಿ. ತೆಗೆದ ನಂತರ ಅವರು ಆ ಬಟ್ಟೆ ತೆಗೆದ ನಂತರ ಹೊಸ ಬಟ್ಟೆ ಹಾಕ್ಕೊಂಡು ಮನೆಗೆ ಬಂದ ನಂತರ ನಿಮ್ಗೆ ನೀವು ಫಸ್ಟ್ ಸ್ಟಾರ್ಟಿಂಗ್ದಲ್ಲಿ ಯಾವುದೇ ಕಾರಣಕ್ಕಾಗಲಿ ಊಟಕ್ಕೆ ನಾಷ್ಟಕ್ಕೆ ಹೋಗಲೇಬಾರ್ದು. ನೀವು ಸ್ನಾನ ಮಾಡಿದ ತಕ್ಷಣವೇ ನಿಮ್ಮ ಕುಲದೇವರು ಅಂತ ಹೇಳ್ತೀವಿ ನಾವು, ಅಂದರೆ ಮನೆ ದೇವರು, ನೀವು ಇಷ್ಟವಾದ ದೇವರು, ಆ ಇಷ್ಟದ ದೇವರು ನಿಮ್ಮ ಮನೆ ಪೂಟಕ್ಕಾಗ್ಬೋದು, ದೇವರಿಗೆ ಆಗ್ಬೋದು, ಇಲ್ಲ ನಿಮ್ಮ ಗುರು ಹಿರಿಯರಿಗೆ ಆಗ್ಬೋದು. ನೀವು ನಮಸ್ಕಾರವನ್ನು ಮಾಡಿ ಮತ್ತು ನೀವು ಊಟ ಆಗಿರ್ಬೋದು, ನೀವು ಉಪಚಾರ ಆಗಿರ್ಬೋದು ಮಾಡಿದರೆ ನಿಮ್ಮಲ್ಲಿ ದುಷ್ಟ ಆತ್ಮದೋಷ, ದುಷ್ಟ ಗ್ರಹಗಳು, ದುಷ್ಟ ಕಂಟಕಗಳು, ನಾನೇನು ಹೇಳಿದೆ ಉಪ್ಪಿಂದು ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿದರೆ ನಿಮ್ಮ ಜೀವನದಲ್ಲಿ ಯಾವ ತೊಂದರೆ ಬರೋಲ್ಲ. ನಿಮ್ಮ ಆತ್ಮೀಯರಿಗಾಯಿತು, ನಿಮ್ಮ ಸ್ನೇಹಿತರಿಗಾಯಿತು ಕಮಿಟ್ ಮಾಡಿ ಎಲ್ಲರಿಗೆ ತಿಳಿಸಿ. ಯಾಕಂದರೆ ಎಷ್ಟೋ ಜನಗಳು ಸಾವು ಹೋದಾಗ ಅವ್ರಿಗೆ ಗೊತ್ತನೇ ಆಗಲ್ಲ, ಪಾಪ ಬರ್ತಾರೆ, ಅಯ್ಯೋ ಕೆಲವು ಜನ ಸ್ನಾನ ಮಾಡೋದಿಲ್ಲ, ನಾಳೆ ಮಾಡಿದರೆ ಬರ್ತದೆ ಬಿಡಿ, ಬೆಳಿಗ್ಗೆ ಮಾಡಿದರೆ ಬಿಡ್ತದೆ ಬಿಡಿ ಅನ್ನೋರು ಸಾಕಷ್ಟು ಜನ ಇರ್ತಾರೆ. ನಮಗೆ ಸಾಕಷ್ಟು ಜನ ತಾಯಂದರು ಫೋನ್ ಮಾಡಿದಾಗ ಮತ್ತು ನಮ್ಮ <clears throat> ವೀಕ್ಷಕರು ಫೋನ್ ಮಾಡಿದಾಗ ನಾನು ಎಲ್ಲರಿಗೂ ತಿಳಿಸ್ತಾ ಇರ್ತೀನಿ, ಈ ಥರ ಮಾಡಿದರೆ ಈ ಥರ ಅನುಕೂಲ ಆಗುತ್ತಂತ. ಆ ಥರ ಮಾಡ್ಕೊಂಡು ಬನ್ನಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಮ್ಮ ಮಾರ್ಗದರ್ಶನ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.